ಸಮನ್ವಯ ಕೊರತೆ ಏನಿಲ್ಲ, ಏನು ಕೊರತೆ ಇದೆ? ಪಕ್ಷ ಬಂದಾಗ ಪಕ್ಷದ ಪರವಾಗಿ ಎಲ್ಲರೂ ಇರ್ತೀವಿ. ನಮ್ಮ ನಮ್ಮ ಗುಂಪ, ನಮ್ಮ ಲೀಡರ್ಶಿಪ್ ಸಪ್ರೇಟ್ ಇದ್ದೇ ಇರ್ತದೆ. ಎಲ್ಲ ಪಕ್ಷದಾಗ, ಎಲ್ಲ ಜಿಲ್ಲೆ, ಎಲ್ಲ ತಾಲೂಕಲ್ಲಿ ಇದೆ ರೀ, ಇಲ್ಲೂ ಇದೆ ಅದು.
ನಿಮ್ಮ ಉಪಸ್ಥಿತಿ ಇದ್ದಾಗ ಶಾಸಕರು ಇರಲ್ಲ.
ಅದು ನಿಮಗೆ ಗೊತ್ತೇ ಇದ್ರಲ್ಲ ಅದು ಯಾಕಂತ. ಮತ್ತೇನು ಹೇಳೋದು ನಿಮಗೆ?
ನಮ್ಗಿಂತ ಹೆಚ್ಚು ಸರ್ ನಿಮಗೆ ಬರ್ತೈತ್ರಿ ಸರ್.
ಯಾಕಂತ ನಿಮ್ಗೆ ಗೊತ್ತಿದೆ, ಮತ್ತೆ
ಜನರ ಪ್ರಶ್ನೆ ಆಗಿದೆ ಸರ್ ಈಗ.
ಅಂದ್ರೆ ಇದೇ ರೀತಿ ಮುಂದುವರಿತಾ ಅಥವಾ ಏನಾದ್ರು
ಉಸ್ತುವಾರಿ ಸಚಿವರು ಬರ್ತಾರೆ, ಶಾಸಕರು ಇರಲ್ಲ, ಶಾಸಕರು ಇದ್ದಲ್ಲಿ ಉಸ್ತುವಾರಿ ಸಚಿವರು ಇರಲ್ಲ, ಜನರು ಗೊಂದಲದಲ್ಲಿದ್ದಾರೆ.
ಜನರ ಗೊತ್ತಾಯ್ತು ಅಂದ್ರೆ ಜನರು ಕರೆಕ್ಟ್ ಇದಾರ. ಅವ್ರ ಕೆಲಸ ನಾವು ಮಾಡ್ತೀವಿ, ಅವರು ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ. ಜನರ ಕೆಲಸ ಏನು ನಿಂತಿಲ್ಲಲ್ಲ ನಮ್ಮ ಜಗಳ ಆಗಿದ್ರು ಕೂಡ. ಸೊ ಈ ಜನರ ಕೆಲಸ ಮಾಡ್ತೀವಿ. ಅವ್ರು ಯಾವ ಗುಂಪ ಈ ಗುಂಪಿಲ್ಲ. ಯಾರು BJP ಬಂದರೂ ಮಾಡ್ತೀವಿ, JDS ಬಂದರೂ ಮಾಡ್ತೀವಿ, ಕಾಂಗ್ರೆಸ್ ಬಂದರೂ ನಾವು ಕೆಲಸ ಮಾಡ್ತೀವಿ.
ಆದ್ರೆ ಅಥಣಿಯಲ್ಲಿ ಇದೇ ರೀತಿ ಮುಂದುವರೆದ್ರೆ ಚುನಾವಣೆ ಮೇಲೆ ಪರಿಣಾಮ ಬೀರ್ತೈತಿ ಅಂತ ಸರ್. ಇಲ್ಲಿ ಕಾಂಗ್ರೆಸ್ ಮೂಲ ಕಾಂಗ್ರೆಸ್ ಅಂತ ಕಳವಳಿ.
ಇಲ್ಲ, ಹಂಗೇನಾಗೋಲ್ಲ ಅದು, ಹಂಗೇನಾಗೋಲ್ಲ. ಇನ್ನು ಚುನಾವಣೆ ದೂರ ಐತಲ್ಲ, 4 ವರ್ಷ ಒಂದಿದೆ, ಒಂದು 5 ವರ್ಷ ಇದೆ.
ಸ್ಥಳೀಯ ಚುನಾವಣೆಗಳು ಇದಾವೆ.
ಅವಾಗೇನು ಯಾರು ಟಿಕೆಟ್ ಸಿಗ್ತದೆ ಅವ್ರಿಗೆ ಮಾಡ್ಲೇಬೇಕು ಎಲ್ಲರೂ ಕೂಡ.
ಈ ಮೊನ್ನೆ ಉದಾಹರಣೆ ನಿಮ್ಮ ಸಮನ್ವಯತೆ ಕೊರತೆ ಅಂದ್ರೆ ಪುರಸಭೆ ಚುನಾವಣೆಯಲ್ಲಿ ಒಂದು ಸ್ವಲ್ಪ ಏರುಪೇರಾಗಿತ್ತು ಸರ್.
ಅದೇ ಕರೆಕ್ಟ್ ಆದ್ರಲ್ಲ, ಮತ್ತೆ ಎಲ್ಲರೂ ಕೂಡ ಮಾಡ್ಯಾರಲ್ಲ. ಮತ್ತೆ ಹಿಂದೆ ವಿರೋಧ ಮಾಡಿದಾರ, ಈಗಿನ ಅವರ ಎಲ್ಲ ಕೂಡಿ ಮಾಡಿದ್ರು, ಮತ್ತೇನು ಸಮನ್ವಯ ಬೇಕ್ರಿ? ಅದಕ್ಕಿಂತ ಹೆಚ್ಚು ಏನ್ ಬೇಕು ನಮ್ಗೆಲ್ಲ ಕೂಡಿ ಮಾಡೈತಿ.
ಸಮನ್ವಯ.
ಮತ್ತೆಲ್ಲ
ಅಥಣಿ ಶಾಸಕರು ಇಲ್ಲ, ಬಂದಾಗ ನೀವು ಅಷ್ಟೇ
ಎಲ್ಲಾರ್ದು ಎಲ್ಲ ಎರಡೇ ಬಣ ಅದಾವ, ಎರಡೇ ಬಣ, ಎರಡೇ.
ಎಡಬಲ ಒಂದು ಈಗ
ಲೆಫ್ಟ್ ರೈಟ್ ಎಲ್ಲ ಕಡೆ, ಎಲ್ಲ ತಾಲೂಕಿನಾಗ ಲೆಫ್ಟ್ ರೈಟ್ ಅದಾವ. ಇಲ್ಲಿ ಐತಿ, ಅಲ್ಲಿ ಐತಿ.
ಸರ್ ಮೊನ್ನೆ.